ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 16. ಮೈಸೂರು ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾ ಪಂಚಾಯತ್ ಮೈಸೂರು ಮಹಾನಗರ ಪಾಲಿಕೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ KARNATAKA ಕಲಾಮಂದಿರದ ಆವರಣದಲ್ಲಿರುವ ಕಿರು ರಂಗಮಂದಿರದಲ್ಲಿ ಶ್ರೀ ಸಂತ ಸವಿತಾ ಮಹರ್ಷಿಯ ಜಯಂತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೂ ಮುನ್ನ ಶ್ರೀಮತಿ EM Manjula ಮತ್ತು ತಂಡದವರಿಂದ ಗೀತಗಾಯನವನ್ನು ಪ್ರಸ್ತುತಪಡಿಸಿ ಜ್ಯೋತಿ ಬೆಳಗಿಸಿ ಶ್ರೀ ಸಂತ ಸವಿತಾ ಮಹರ್ಷಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಸವಿತಾ ಮಹರ್ಷಿಯ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಅಶಾದ್ ಉರ್ ರೆಹಮಾನ್ ಶರೀಫ್, ಲೇಖಕರು ಮತ್ತು ಅಂಕಣಕಾರರಾದ ಮೈನಾ ಲೋಕೇಶ್, ಮೈಸೂರು ಜಿಲ್ಲೆಯ KANNADA ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ MD Sudarshan ರವರು ಸೇರಿದಂತೆ ಸವಿತಾ ಸಮಾಜದ ಮುಖಂಡರು, ನಾಯಕರು ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇಂಥವೆಲ್ಲ ಒಬ್ಬ ದೈವಲೋಕದಿಂದ ಉದಯಿಸಿದ ಮಹಾಪುರುಷರ ಸಂತತಿಗಳು. ತಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಸವಿತಾ ಸಮಾಜದ ಮೂಲ ಪುರುಷ ನಮ್ಮ ಸವಿತಾ ಮಹರ್ಷಿಯವರು. ಇದರ ಬಗ್ಗೆ ನಿಮಗೆಲ್ಲರೂ ಗೊತ್ತಿದೆ, ಆದರೂ ನಾನು ಕೆಲವು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಭೂಲೋಕದಲ್ಲಿ ಬ್ರಹ್ಮದೇವ, ವಿಷ್ಣು, ಶಿವ ಇವರೆಲ್ಲ ಸೇರಿ ಎಕ್ಸಾಮ್ ಮಾಡ್ತಾ ಇರ್ತಾರೆ. ಎಕ್ಸಾಮ್ ಮಾಡೋ ಟೈಮಲ್ಲಿ ಏನಾಗುತ್ತೆ, ಬೆಂಕಿಯಿಂದ ಶಿವನ ಮುಖಕ್ಕೆ ಮತ್ತು ಮೀಸೆಗೆ ತಗಲಿ ಸುಟ್ಟೋಗುತ್ತೆ. ಅದಾದಮೇಲೆ ಪಾರ್ವತಿಯವರು ಶಿವನ ಹತ್ರ ಹೋಗಿ ವಿನಂತಿ ಮಾಡ್ಕೊಳ್ತಾರೆ, ಈ ಥರ ಮುಖ ಎಲ್ಲ ಸ್ವಲ್ಪ ಸರಿಯಾಗಿ ಕಾಣಿಸ್ತಿಲ್ಲ, ಸರಿಪಡಿಸ್ಬಿಡು ಅಂತ. ಆ ಸಂದರ್ಭದಲ್ಲಿ ಶಿವನ್ ಏನು ಮಾಡ್ತಾನೆ, ತನ್ನ ಬಲಗಡ್ಡಿನಿಂದ ಒಬ್ಬ ಪುರುಷರನ್ನ ಸೃಷ್ಟಿ ಮಾಡ್ತಾರೆ. ಅವರು ಏನು ಸೃಷ್ಟಿ ಮಾಡ್ತಾರೆ, ಆ ವ್ಯಕ್ತಿ ನಾನಾ ವಿಧದ ಸಲಕರಣೆಗಳು, ಪೆಟ್ಟಿಗೆ ಇಟ್ಕೊಂಡು ಇಳಿದು ಬರ್ತಾರೆ. ಬಂದು ಶಿವನಿಗೆ ಏನು ಸರಿಪಡಿಸ್ಬೇಕು, ಮೀಸೆ ಗೀಸೆ ಅದು ಇದು ಎಲ್ಲ ಸರಿಪಡಿಸಿ ಹೋಗ್ತಾರೆ. ಇದರಿಂದ ಶಿವನಿಗೆ ತುಂಬಾ ಖುಷಿಯಾಗುತ್ತೆ. ಅವ್ರೇನು ಮಾಡ್ತಾರೆ, ಖುಷಿಯಾಗಿ ಸಂತೃಪ್ತರಾಗಿ ಅವರಿಗೆ ಸವಿತಾ ಅಂತ ಹೇಳಿದ್ರೆ ಸೂರ್ಯನಿಂದ ಉದಯವಾಗಿರೋರು, ನಿಷ್ಕಲ್ಮಶವಾಗಿ ಪ್ಯೂರ್ ಆಗಿ ಬಂದಿರೋರು ಅಂತ ಅವರಿಗೆ ಸವಿತಾ ಎಂಬ ಹೆಸರು ಬರುತ್ತೆ ಶಿವನಿಂದ. ಮತ್ತೆ ಇವರು ತುಂಬಾನೇ ಮುಂದೆ ಹೋಗ್ತಿದ್ದಾಗೆ ಪ್ರಸಿದ್ಧ ವಿದ್ವಾಂಸರಾಗ್ತಾರೆ. ಅವರು ಸಮಾವೇದ ಅಂತ ಒಂದು ಗ್ರಂಥ ಬರೆದಿದ್ದಾರೆ. ಮತ್ತೆ ಅವರ ಮಗಳು ಗಾಯತ್ರಿ ದೇವಿ ಅಂತ, ಅವರು ಸಹ ಒಳ್ಳೆಯ ಕೆಲಸಗಳೆಲ್ಲ ಮಾಡಿದ್ದಾರೆ. ಮಂಗಳಾದೇವಿ ಎಲ್ಲ ಪ್ರತಿಯೊಂದು ಕಡೆನೂ ನಿಮ್ಮ ಸವಿತಾ ಸಮಾಜದ ಬಗ್ಗೆ ಎಲ್ಲ ಬರ್ತಾ ಇರ್ತದೆ. ಅವರ ಕೈಯಲ್ಲಿ ವೇದ, ಜಪಮಾಲೆ, ಅಮೃತ ಕುಂಭ, ಪದ್ಮಕಮಲ, ವೇಣ, ಈ ಥರ ಹಲವು ಸಾಕರಣೆಗಳೆಲ್ಲ ಇದೆ. ಈ ಸಮಾಜದಿಂದ ನೀವೆಲ್ಲ ಬಂದಿದ್ದೀರಾ. ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಸಂದರ್ಭಗಳಲ್ಲಿ ನಾವು ಸಮಾಜಕ್ಕೆ ಅಂಟ್ಕೊಂಡಿದ್ರೂ ತುಂಬ ತಪ್ಪಾಗುತ್ತೆ. ಈಗ ನಾವೆಲ್ಲ ಮಾಡರ್ನ್ ಕಾಲದಲ್ಲಿದ್ದೀವಿ. ಸಮಾಜದಲ್ಲಿ ಕೆಲಸ ಮಾಡ್ತಿರೋರು ಮಾಡಲಿ, ಆದರೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ಯಾವುದೇ ಸಮಾಜ ಇರಲಿ, ಯಾರೇ ಇರಲಿ, ಮೊದಲು ನಾವು ಹೆಣ್ಣು ಮಕ್ಕಳನ್ನ ಕಾಪಾಡಬೇಕು. ಬೇಟಿ ಬಚಾವ್ ಬೇಟಿ ಪಡಾವ್. ನಾವು ನಮ್ಮ ಹೆಣ್ಣು ಮಕ್ಕಳಿಗೆ ಕಾಪಾಡಿಕೊಂಡು ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಮತ್ತು ಗಂಡು ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಕೊಡಬೇಕು. ಈಗಿನ ಕಾಲದಲ್ಲಿ ರಾಜಕೀಯ ಒಬ್ಬರು ಸ್ವತ್ತಾಗಿದೆ, ಒಬ್ಬರು ಆಸ್ತಿ ಆಗಿದೆ. ಆದರೆ ಕೆಲಸಗಳು, ವಿದ್ಯಾಭ್ಯಾಸ ಯಾರ್ದು ಸ್ವತ್ತಲ್ಲ, ಇದೆಲ್ಲರ ಹಕ್ಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.